ನಾನು ಹೈನಾ ಹಾಲು ಹಿಂಡೋದು ಅನ್ನೋದು ಗೊತ್ತೇ ನಮ್ಮ ಮನೆಯಾಗ ಹೆಳ ಕೈ ನಾವು ಹೈನಾ ಮಾಡುದು ದುರ್ದೈವ ಇದು ನಾವು ನೀವು ಹಿಂಗ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ನಾವು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಗೋ ಜನರಿಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತ ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕು ಅನ್ನೋದೊಂಥರ ಏನಿಲ್ಲ ನಾನು ರೈತನ ಮಗಳನು ರೈತನ ಹೆಂಡ್ತನ ರೈತರ ಕಷ್ಟ ಸುಖ ಏನ ಕಡಲೆ ಹೆಂಗೆ ಬೆಳಿತಾವ ಕಾಯಿಪಲ್ಲೆ ಹೆಂಗೆ ಬೆಳಿತೀರಿ ನೀರು ಹೆಂಗೆ ಚಾಲು ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ತ್ರಾಸಾಕೈತಿ ಈಗ ಬೋರ್ ಬಟನ್ ಹೊಡೋದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವ ಮತ್ತೆ ಬಟನ್ ಹಚ್ಚಾಕ್ ಬರಬೇಕು ಎಲ್ಲ ಕಷ್ಟಗಳು ನಮಗೂ ಬರ್ತದೆ ಏನೋ ಒಂದು ಅನುಕೂಲ ಆಗ್ಲಿ ಎಲ್ಲರೂ ಕರ್ಕೊಂಡು ಬೇಡನ ಅಂತ ಹೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ ನಿಮ್ ತಮ್ಮನು ಕಾಲ್ ಮುಗಿತಾನಂದ್ರೆ ನಾನು ಕಾಲ್ ಮಾಧ್ಯಮದ ಎದುರುಗಡೆ ನೀವು ಎಷ್ಟು ಸ್ಪೀಡ್ನಾಗ ಅದರಲ್ಲ ನಾ ಅಷ್ಟೇ ಸ್ಲೋ ಅದೇನು ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಏರೋ ಹಾಕೋದಿಲ್ಲ ನಾ ಮಾತಿನಿಂದ ಮುಗಿಸಕ್ಕೆ ಅಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದಾವ ನಿಮ್ಗೇನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪೆ ಅನ್ನೋದಿಲ್ಲ ನಿಮ್ಮ ಕಲ್ಪನೆ ಏನಾಯ್ತಲ್ಲ ಇದನ್ನು ವಾಮಿ ಬಿಟ್ಟು ಐದು ಸತ್ತೆ ಐದು ಸತ್ತೆ ಬಿಟ್ಟು ಹತ್ತು ಸತ್ತೆ ಚರ್ಚೆ ಮಾಡೋಣ ಕೂರೋನು ಒಂದು ಹಂತಕ್ಕೆ ಎಲ್ಲರೂ ಕೂಡಿ ಬರೋಣ ಫ್ಯಾಕ್ಟ್ರಿಯಿಂದ ಎಲ್ಲಾ ಮುಳಿಗೇ ಅಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳುಗಬೇಕಾಗಿಲ್ಲ ಇಡೀ ಬೆಳಗಾವಿ ಮುಳುಗಬೇಕ ಇಡೀ ಉತ್ತರ ಕರ್ನಾಟಕ ಮುಳುಗಬೇಕಾಗಿಲ್ಲ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದ ಬೆಳಗಾವಿ ಕಾಗವಾಡದಾಗ ನಟ್ ನಡು ಊರಾಗೈತಿ ಬೆಳಗಾವ್ ಶುಗರ್ಸ್ ನಟ್ ನೋಡು ಐತಿ ಮುನುವಳಿಯಾಗಿ ನಟ್ ನಡು ರೇಣುಕಾ ಶುಗರ್ಸ್ ಐತಿ ನಾನು ಮಾತಾಡೋ ನಿಮ್ಗೆಲ್ಲಾರು ನಿಮ್ ತ್ರಾಸ ಆಗತ್ ನಾನು ಬಂದು ನಿಂತಿದ್ದೀನಿ ಇಲ್ಲೇ ಹಿಂಗೆ ಬರೋದು ಅಲ್ಲ ಅಲ್ಲ ನಾನು ನಿಮಗೆ ನಿಮ್ಮ ಪಂಚಾಯತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡಬೇಕಾಗಿತ್ತು ಇದು ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾನು ನಿಮ್ಮ ಹಾಕಿ ನಾನು ಹೊರಗಿನ ಹಾಕಿ ಅಲ್ಲ ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದಿರ ನನ್ನನ್ನು ನಾ ವೈರಿ ಅಲ್ಲ ತಂಗಿ ಎದ್ ನಿಂತು ಕೇಳ್ತಾಳೆ ರೈತರು ಖುಷಿ ಅದ ನಾ ಯಾರ ನಿಮ್ಗೇನು ಮೋಸ ಮಾಡಾಕ್ ಬಂದಿಲ್ಲ ಅರ್ಥ ಮಾಡ್ಕೊಡ್ರಿ ಇವ್ನು ಕಲ್ತಂತ ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತಾಡೈತಿ ನಾನು ಈಗ ಅನ್ನ ಒಮ್ಮೆ ಬೆಂಕಿ ಉಗ್ಳಾಕ್ ಶುರು ಆಗೋದಿಲ್ಲ ನಾಲ್ಕು ಮಂದಿ ತಿಳುವಳಿಕಿ ಮಾತು ಮಾತಾಡ್ಬೇಕ ನಿಮ್ ಮನಸ್ಸಿನಾಗ ಏನೇನ್ ಐತಲ್ಲ ಹಿಂಗಿಂಗ್ ಆಕೇತ್ರಿ ನಮ್ಗ್ ಕ್ರಾಸ್ ಹಾಕೇತ್ರಿ ನಮ್ಗೆ ಹಿಂಗ್ ಕಲ್ಪನೆ ಐತಿ ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ ಆಗೋದಿಲ್ಲ ಅಂತ ನಾವ್ ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕು ಸತಿ ತಂಪದ ಕುಂತ ಮಾತಾಡೋನು ನೀವ್ ಹಿಂಗಿಲ್ ಕುರೋದ್ರಿಂದ ಅನಸ್ವಲ್ತು ನಿಮ್ಗೆ ನಾ ಮಾತಾಡೋದ್ರಿಂದ ಸಮಾಧಾನ ಆಗುವಲ್ತು ದಯಮಾಡಿ ಮಾಧ್ಯಮದವರ ಮನಿಮಿ ಏನೈತಿ ಕೊಡ್ರಿ ನಾನ್ ಎಲ್ಲಿ ಕರಿ ಅಲ್ಲಿ ತಮ್ಮ ಬರ್ತಾನೆ ನಾನು ಬರ್ತೇನೆ ಒಮ್ಮೆ ಬಿಟ್ಟು ಚರ್ಚೆ ಮಾಡಿ ಆಮೇಲೆ ಡಿಸಿಜನ್ ದಯಮಾಡಿ ಹೇಳ್ರಿ